ಇವತ್ತಿನ ನಾವು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಜಿಲ್ಲಾ ಸಮಿತಿಯ ಸದಸ್ಯರು ಈ ಸಿಂಧನೂರಿನಲ್ಲಿ ಒಂದು ಕಾರ್ಯಕರ್ತರ ಕಾರ್ಯಕ್ರಮಕ್ಕೆ ಸೇರಿದ್ದೀವಿ. ಇದೇ ಸಂದರ್ಭದಲ್ಲಿ ಸಿಂಧನೂರಿನಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿರುವಂಥದ್ದು ಕುಡಿಯ ನೀರಿನ ಸಮಸ್ಯೆ. ಸುಮಾರು 24/7 ಅನ್ನುವಂಥ ನಿಟ್ಟಿನಲ್ಲಿ ನೀರು ಪೂರೈಸುವ ಕೆಲಸ ನಡೀತಾ ಇದೆ. ಆದರೂ ಸಹ ಯಾವ ರೀತಿಯಲ್ಲಿ ಆಗಬೇಕಿತ್ತು ಅದು ಇನ್ನ ಮಂದಗತಿಯಲ್ಲಿ ಸಾಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ನಾವು ನೋಡಬೇಕಾದ್ರೆ ಈ CMC ಅವರು ಮತ್ತೆ ಇತರೆ ಮುಖಂಡರು ಏನು ಪ್ರಯತ್ನ ಮಾಡಿದ್ದಾರೆ, ಅದರಂಗವಾಗಿ ಈಗಾಗಲೇ ಎಡದಂಡೆ ಕಾಲುವೆ ಮೂಲಕ ನೀರು ಹರಿತಾ ಇವೆ. ಆ ನೀರನ್ನ ಕೆರೆಯಲ್ಲಿ ತುಂಬಲಾಗುತ್ತಿದೆ. ಇದು ತುರ್ವಿಹಾಳ ಕೆರೆ ಸಿಂಧನೂರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿಕ್ಕಾಗಿ ನಾವು ನೋಡ್ತಾ ಇದ್ರೆ ಈಗಾಗಲೇ ಸುಮಾರು 3.5 ಮೀಟರ್ ತುಂಬಿದೆ. ಇನ್ನು ಸುಮಾರು 4.5 ಮೀಟರ್ ಸಮೀಪ ತುಂಬಬೇಕಿದೆ. ಭವಿಷ್ಯ ಅದು 7.5 ಮೀಟರ್ ಏನೋ ತುಂಬಬೇಕು. ಆ ನಿಟ್ಟಿನಲ್ಲಿ ನೋಡಬೇಕಾದ್ರೆ ಈಗಾಗಲೇ ಈ ಕಾಲುವೆಯಲ್ಲಿ ಹರಿಯುತ್ತಿರುವಂಥ ನೀರು ದಿನಾಂಕ 25ರವರೆಗೆ ಬರ್ತದೆ ನೀರು. ಅಷ್ಟರಲ್ಲಿ ಇದು ತುಂಬಬೇಕು ಅನ್ನುವಂಥದ್ದು ಉದ್ದೇಶ. ಈಗ ನಮ್ಮ ಅಭಿಪ್ರಾಯ ಹೇಳ್ಬೇಕಾದ್ರೆ ಇಲ್ಲಿ 25ರ ಒಳಗಡೆ ಇದೆಲ್ಲ ಕೆರೆ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ನೀರಿಗೆ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಈ ಒಂದು ಕ್ಷೇತ್ರದ ಶಾಸಕರಾಗಲಿ ಅವರೆಲ್ಲರೂ ಸಹ ಪ್ರಯತ್ನ ಮಾಡಿ ಇನ್ನೂ 3 ದಿನ ಹೆಚ್ಚಿಗೆ ನೀರು ಹರಿಯುವಂತೆ ಮಾಡಬೇಕು ಅಂತೇಳಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಆಗ್ರಹ ಮಾಡ್ತಾ ಇದೆ. ಜೊತೆಗೆ ಈಗಾಗಲೇ ನಾವು ಇಲ್ಲಿ ಬಂದು ನೋಡ್ತಾ ಇದ್ದೀವಿ, ಇಲ್ಲಿ ಒಬ್ಬ ಸಿಬ್ಬಂದಿ ಲಕ್ಷ್ಮಣ್ ಅವರು ಇದ್ದಾರೆ. ಬಹಳ ಉತ್ಸಾಹದಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಯ್ತು ಅವ್ರನ್ನ ನೋಡಿ. ಈಗ ಇಲ್ಲಿ ನೋಡ್ತಾ ಇದ್ರೆ ಸುಮಾರು 320 HP ಮೋಟರ್ಗಳು, ಎರಡು ಮೋಟರ್ ನಡೀತಾ ಇವೆ. ಮತ್ತು ಆ ಕಡೆ 5 HPಯ ಮೋಟರ್, ಸುಮಾರು ನಾಲ್ಕೈದು ಮೋಟರ್ಗಳು ನಡೀತಾ ಇವೆ. ಒಟ್ಟಾರೆಯಾಗಿ ಪ್ರಯತ್ನ ನಡೀತಾ ಇದೆ. ಆದರೆ ಈ ಪ್ರಯತ್ನ ಸಾಲದು, ಇನ್ನೂ ಹೆಚ್ಚಿಗೆ ನೀರು ಹರಿಸುವ ಪ್ರಯತ್ನ ಆಗಲಿ ಅಂತೇಳಿ ಹೇಳುತ್ತಾ ಜೊತೆ ಜೊತೆಗೆ
ದಂಡಾಧಿಕಾರಿಗಳೇ ಮತ್ತು CMC chief officer ಅಥವಾ ಕಮಿಷನರ್ ಅವರೇ, ತಮಗೆ ಮೊದಲನೇದಾಗಿ ವೆಲ್ಫೇರ್ ಪಾರ್ಟಿ ಸಿಂಧನೂರು ಘಟಕದಿಂದ ಅಭಿನಂದನೆಗಳು. ನಾವು ಸಿಂಧನೂರಿನಲ್ಲಿ ತಲೆದೋರುವಂಥ ಕುಡಿಯುವ ನೀರಿನ ಸಮಸ್ಯೆ ಸಲುವಾಗಿ ನಾವು ಇಂದು ತುರ್ಯಾಳ್ ಕಾಲುವೆಯಿಂದ ನೀರು ತುಂಬ ಕೆರೆಗೆ ಬಂದು ವಿಸಿಟ್ ಮಾಡಿದಾಗ ನಮಗೆ ತೃಪ್ತಿಕರವಾದ ಒಂದು ಸಮಾಧಾನವಾದ ಒಂದು ನೆಮ್ಮದಿ ಕಾಣ್ತು. ಮತ್ತು ಇದಕ್ಕೆ ಶ್ರಮಿಸಿದ ನಮ್ಮ ಹಾಲಿ MLA ಆದ ಹಂಪನಗೌಡರಿಗೂ ಸಹ ನಾನು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತು ನೀವು ಹಗಲು ರಾತ್ರಿ ದುಡಿಯುವುದಕ್ಕೆ ತಮಗೆ ಈ ಪ್ರತಿಫಲ ಸಿಗಲಿ ಅಂತ ಹೇಳಿ ಎಂದು ನಾನು ಆಶಿಸುತ್ತೇನೆ.